ನಮಸ್ತೆ ವೀಕ್ಷಕರೇ, JustThinkShri ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀ. ಇವತ್ತು ನಾನು ನಿಮಗೆ ಚಕ್ಲಿ ಮಾಡೋದನ್ನು ತಿಳಿಸ್ಕೊಡ್ತೀನಿ, ನೋಡೋಣ ಬನ್ನಿ.
ಮೊದಲು ನಾನಿಲ್ಲಿ ಚಕ್ಲಿ ಮಾಡೋಕೆ ಅಕ್ಕಿ ತೊಗೊಂಡೀನಿ. ಈ ಅಕ್ಕಿಯನ್ನು ಅರ್ಧ ಗಂಟೆನ ನೀರಿನಲ್ಲಿ ನೆನೆಯಿಟ್ಟು ಒಂದು ದಿನ ಏನು ಮಾಡೀನಿ ಅಂತಂದ್ರೆ ಒಣಗಿಸ್ಕೊಂಡಿದ್ದೀನಿ. ಅಂದರೆ ಅರ್ಧ ಗಂಟೆಯಲ್ಲಿ ನೀರಿನಲ್ಲಿ ನೆನೆಯಿಟ್ಕೊಂಡು ಆ ನೀರಿನಿಂದ ಬೇರ್ಪಡಿಸಿ ಅಕ್ಕಿಯನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಒಂದಿನ ಪೂರ್ತಿ ಏನು ಮಾಡೀನಿ ಅಂತಂದ್ರೆ ಇದನ್ನು ನಾನು ಒಣಗಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಏನು ಮಾಡ್ಕೋತೀನಿ ಅಂದ್ರೆ ಹುರ್ಕೋತೀನಿ. ಈಗ ನಾನು ಈ ಪುಟ್ಟಿಯಲ್ಲಿ ತೊಗೊಂಡಿರ್ತಕ್ಕ ಅಕ್ಕಿಯನ್ನು ಹುರ್ಕೋತೀನಿ. ಈ ರೀತಿ ಏನು ಮಾಡಬೇಕು, ನಾವು ಹುರ್ಕೋಬೇಕು. ನೋಡಿ, ಇದು ಒಂದು ರೀತಿಯಲ್ಲಿ ನೀರಿನ ಅಂಶ ಇರೋದ್ರಿಂದ ಅಕ್ಕಿ ಏನಾಗುತ್ತೆ ಅಂತಂದ್ರೆ ನೀರು ನೀರು ಹತ್ತತ್ತದು, ಅಂದ್ರೆ ಗಂಟು ಗಂಟು ಹತ್ತತ್ತದು. ಪರವಾಗಿಲ್ಲ, ನಾವು ಇದನ್ನು ಹತ್ತಿದ್ರೂ ಪರವಾಗಿಲ್ಲ. ಇದನ್ನು ನಾವು ಏನು ಮಾಡಬೇಕು ಅಂತಂದ್ರೆ ಚೆನ್ನಾಗಿ ರೀತಿ ಏನು ಮಾಡ್ಬೇಕು, ನಾವು ಅಕ್ಕಿಯನ್ನು ಹುರ್ಕೋಬೇಕು. ನೋಡಿ, ಇವಾಗ ಏನು ಮಾಡತ್ತೀನಿ ನಾನು ಅಕ್ಕಿಯನ್ನು, ಇದು ಗೋಲ್ಡನ್ ಕಲರ್ ಒಳಗೂ ಏನು ಮಾಡ್ಬೇಕಂತಂದ್ರೆ ಬರೋವರೆಗೂ ಹುರ್ಕೋಬೇಕು. ಈ ರೀತಿ ನಾವು ಹುರ್ಕೋಬೇಕು. ನೋಡಿ, ಗೋಲ್ಡನ್ ಬರೋ ಕಲರ್ ಬರೋವರೆಗೂ ನಾನು ಏನು ಮಾಡತ್ತೀನಿ ಅಂತಂದ್ರೆ ಹುರ್ಕೋತಿದ್ದೀನಿ. ನೋಡಿ, ಈ ರೀತಿ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಈಗ ಇದೇನಾಗಿದೆ ಅಂತಂದ್ರೆ ಚೆನ್ನಾಗಿ ಹುರ್ಕೊಂಡಿದ್ದೆ. ಇದು ಬೆಚ್ಚಗಿರ್ತದಲ್ಲ, ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಈ ಅಕ್ಕಿಯನ್ನು ಏನು ಮಾಡ್ಬೇಕಂತಂದ್ರೆ ನಾವು ಮಿಕ್ಸಿಗೆ ಹಾಕ್ಲಿಕ್ಕೆ ಹೋಗಬಾರ್ದು. ಇದನ್ನು ನಾವು ಏನು ಮಾಡ್ಬೇಕಂತಂದ್ರೆ ಗಿರಣಿ ಒಳಗೆ ಹೋಗಿ ಹಾಕ್ಸ್ಕೊಂಡು ಬರಬೇಕು. ಅಂದ್ರೆ ಮಿಕ್ಸಿಗೆ ಹಾಕಿದ್ರೆ ಇದು ಪೌಡ್ರ್ ಆಗೋದಿಲ್ಲಲ್ವ, ಅದಕ್ಕೆ ನಾವೇನು ಮಾಡಬೇಕು, ಗಿರಣಿಗಳಲ್ಲಿ ಹೋಗಿ ಏನು ಮಾಡ್ಬೇಕಂತಂದ್ರೆ ಅಕ್ಕಿಯನ್ನು ಬೀಸ್ಕೊಂಡು ಬರಬೇಕು. ನೋಡಿ, ನಾನು ಆಗಲೇ ಅಕ್ಕಿ ಹುರ್ಕೊಂಡು ಇದನ್ನು ಗಿರಣಿ ಒಳಗೆ ಏನು ಮಾಡಿದ್ದೀನಿ ಅಂತಂದ್ರೆ ಬೀಸ್ಕೊಂಡು ಬಂದಿದ್ದೀನಿ. ನೋಡಿ, ಅಕ್ಕಿ ಪುಡಿ. ನಂತರ ನಾನಿಲ್ಲಿ ಪುಟಾಣಿಯನ್ನು ತೊಗೊಂಡೀನಿ. ಅದನ್ನು ಏನು ಮಾಡೀನಿ ಅಂತಂದ್ರೆ ಪೌಡ್ರನ್ನು ಮಾಡ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು, ಅಂದ್ರೆ ಬಾಯಲ್ಲಿ ಸಿಗಬೇಕಲ್ಲ, ಒಂದಿಷ್ಟು ಎಳ್ಳು ತೊಗೊಂಡಿನಿ, ಅಂದ್ರೆ ಅದು ರುಚಿಯಾಗಿರ್ತದೆ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಅಚ್ಕಾರದ ಪುಡಿ, ಇವಿಷ್ಟು ಇದ್ರೆ ಸಾಕು, ನಮ್ಗೆ ಚಕ್ಲಿ ಮಾಡೋಕೆ ರೆಡಿ ಆಗ್ತೀವಿ. ಏನು ಮಾಡ್ತೀನಿ ಅಂತಂದ್ರೆ ಇಲ್ಲೊಂದು ಪುಟ್ಟಿ ತೊಗೋತೀನಿ. ಈ ಪುಟ್ಟಿಗೆ ನಾ ಇಲ್ಲೊಂದು ಕಪ್ ತೊಗೋತೀನಿ. ನೋಡಿರಿ, ಒಂದು ಕಪ್ ಏನು ಮಾಡ್ತೀನಿ ಅಂತಂದ್ರೆ ಅಕ್ಕಿ ಹಿಟ್ಟನ್ನು ಹಾಕೋತಿದ್ದೀನಿ. ಇನ್ನೊಂದು ಕಪ್ಪನ್ನ ಅಕ್ಕಿ ಹಿಟ್ಟ ಹಾಕೋತೀನಿ. ಹೌದಾ? ಹಾಂ, ಇನ್ನೊಂದು ಕಪ್ ತೊಗೋತೀನಿ.
ನೋಡಿ, ನಾನು ಮೂರು ಕಪ್ಪಷ್ಟು ಅಕ್ಕಿ ತೊಗೊಂಡೆ. ಮತ್ತು ಪುಟಾಣಿನೂ ಸರಿ ಪ್ರಮಾಣದಲ್ಲಿ ತೊಗೋಬಾರ್ದು. ನೋಡಿ, ಪುಟಾಣಿ ಏನು ಮಾಡ್ತೀನಿ ನಾನು ಎರಡು ಕಪ್ಪಷ್ಟು ತೊಗೋತೀನಿ. ಮೂರು ಕಪ್ ಅಕ್ಕಿ ಹಿಟ್ಟಿಗೆ ಎರಡು ಕಪ್ಪಷ್ಟು ಪುಟಾಣಿ ಹಿಟ್ಟನ್ನು ತೊಗೋತೀನಿ ನೋಡಿ. ಹೌದಾ? ಏನು ಮಾಡಿ ನಾನು ಎರಡು ಕಪ್ಪಷ್ಟು ಪುಟಾಣಿ ಹಿಟ್ಟನ್ನು ಅಕ್ಕಿ ಹಿಟ್ಟಿನಲ್ಲಿ ಕೂಡಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿರಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಿದ್ದೀನಿ ಮತ್ತು ಜೀರಿಗೆಯನ್ನು ಹಾಕೋತಿದ್ದೀನಿ. ಜೀರಿಗೆ ನೀವು ಮೂರು ಟೇಬಲ್ ಸ್ಪೂನಷ್ಟು ಹಾಕೋಬೋದು. ಹೌದಾ? ನೋಡಿ, ಈ ರೀತಿ ಜೀರಿಗೆನ ಹಾಕೋತಿದ್ದೀನಿ. ಹಾಗೆ ನಾ ಎಳ್ಳು ತೊಗೊಂಡಿದ್ನಲ್ಲ, ಆ ಎಳ್ಳನ್ನು ಸಮಯಕ್ಕೆ ಏನು ಮಾಡ್ತೀನಿ ಅಂತಂದ್ರೆ ಈ ಹಿಟ್ಟಿನೊಳಗೆ ಹಾಕೋತಿದ್ದೇನೆ ನೋಡಿ. ಇವಾಗ ನಾನು ಅಚ್ಚ ಖಾರದ ಪುಡಿ ತೊಗೊಂಡಿದ್ನಲ್ಲ, ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು, ಅತಿಯಾಗಿ ಖಾರ ಆಗಬಾರ್ದಲ್ಲ. ಉಪ್ಪನ್ನು ನೀವು ಇನ್ನಷ್ಟು ಹಾಕೋತಿದ್ರೆ ಹಾಕೋಬೋದು, ಯಾಕಂದರೆ ಎಣ್ಣೆಲಿ ಕರೆದ ತಕ್ಷಣ ಅದು ಉಪ್ಪಿನಂಶ ಹೋಗ್ತದೆ. ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಕೊಡ್ರಿ, ಏನಾಗೋದಿಲ್ಲ. ಎಲ್ಲವನ್ನು ನಾ ಏನು ಮಾಡತ್ತೀನಿ ಅಂತಂದ್ರೆ ಇವಾಗ ಮಿಕ್ಸ್ ಮಾಡಿ ಇಟ್ಕೋತೀನಿ. ಇವಾಗ ನಾ ಮತ್ತೆ ಇವಾಗ ನಾ ಮತ್ತೆ ಏನು ಮಾಡತ್ತೀನಿ ಅಂತಂದ್ರೆ ಎಣ್ಣೆ ಏನು ತೊಗೊಂಡೇನಿ, ಈ ಎಣ್ಣೆನ ಏನು ಮಾಡ್ಬೇಕಂತಂದ್ರೆ ನಾವು ಬಿಸಿ ಮಾಡ್ಕೋಬೇಕು. ನೋಡಿರಿ, ಎಣ್ಣೆಯನ್ನು ಏನು ಮಾಡ್ಬೇಕು, ಎಣ್ಣೆಯನ್ನು ಬಿಸಿ ಮಾಡ್ಕೋತಿದ್ದೀವಿ. ಆನಂತರ ಒಂದು ಪಾತ್ರೆಯಲ್ಲಿ ನಾನು ಮತ್ತೆ ನೀರು ತೊಗೊಂಡಿದ್ದೀನಿ. ಇದನ್ನು ಸಮಯಕ್ಕೆ ಏನು ಮಾಡ್ತೀನಿ ಅಂತಂದ್ರೆ ನಾನು ಕಾಸ್ಕೋತೀನಿ. ನೋಡಿರಿ, ಎಣ್ಣೆ ಏನು ಮಾಡ್ಬೇಕಂದ್ರೆ ಚೆನ್ನಾಗಿ ಕಾಯಬೇಕು. ಈ ರೀತಿ ಚೆನ್ನಾಗಿ ಎಣ್ಣೆಯನ್ನು ನಾವೇನು ಮಾಡಬೇಕು, ಕಾಸ್ಕೋಬೇಕು. ಕಾಯ್ದಿದೆ. ಇವಾಗ ನಾವೇನು ಮಾಡೋಣ, ಗ್ಯಾಸ್ನ ಆಫ್ ಮಾಡ್ಕೊಳೋಣ. ಹೀಗೆ ಗ್ಯಾಸ್ ಇವಾಗ ಈ ಕಾದಿರ್ತಕ್ಕಂಥ ಎಣ್ಣೆಯನ್ನು ಈ ಹಿಟ್ಟಿನೊಳಗೆ ಹಾಕೋಣ. ನೋಡಿರಿ, ಈ ರೀತಿ ಚೊರ್ರ ಅನ್ಬೇಕು. ನೋಡಿರಿ, ಅಲ್ಲಿ ಕತ್ತಲ್ಲ, ಈ ರೀತಿ ಚೊರ್ರ ಅನ್ಬೇಕು. ಎಣ್ಣೆಯನ್ನು ನಾನೇನು ಮಾಡೀನಿ, ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಎಣ್ಣೆನ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಹೌದಾ? ಈ ರೀತಿ ಏನು ಮಾಡ್ಬೇಕಂತಂದ್ರೆ ಮಿಕ್ಸ್ ಮಾಡ್ಕೋಬೇಕು. ನೀರನ್ನ ಕಾಸ್ಕೊಳಕ್ಕೆ ಇಟ್ಟಿದ್ನಲ್ಲ, ಇವಾಗ ಈಗ ನೀರು ಏನಾಗತ್ತದ ಅಂತಂದ್ರೆ ಕಾಯ್ದಿದೆ.
ನೋಡಿ, ಸುತ್ತ ಗುಳ್ಳೆಗಳೇ ಬಂದಿದಲ್ಲ, ಇಷ್ಟಿದ್ರೆ ಸಾಕು. ಈ ನೀರನ್ನ ನಾವೇನು ಮಾಡೋಣ ಅಂತಂದ್ರೆ ಹಿಟ್ಟಿನ ನಾವೇನು ಕಲ್ಸ್ಕೊಂಡಿವಲ್ಲ ಈ ಹಿಟ್ಟಿನ ಮಿಶ್ರಣಕ್ಕೆ ನಾವು ನೀರನ್ನ ಏನು ಮಾಡೋಣ, ಈ ರೀತಿ ಹಾಕೋಣ. ನೋಡಿ, ಈ ರೀತಿ ಹಾಕ್ಕೊಂಡು ಏನು ಮಾಡ್ಬೇಕು ನಾವು ಮತ್ತೆ ಒಂದು ಸ್ವಲ್ಪ ಸ್ವಲ್ಪ ಕಲಿಸ್ಕೋಬೇಕು. ಈ ರೀತಿ ಸುಡ್ತಿರ್ತದ, ಈ ರೀತಿ ಸುಡ್ತಿರ್ತದ, ಹೌದಾ? ಇವಾಗ ನಾವೇನು ಮಾಡೋಣ ಅಂತಂದ್ರೆ ಇಷ್ಟೇ ಮುಚ್ಚಿಟ್ಬಿಡೋಣ. ಒಂದು ತಾಟ್ ತೊಗೊಂಡು ಏನು ಮಾಡೋಣ, ಇದು ಹಿಟ್ಟನ್ನು ಮುಚ್ಚಿಡೋಣ. ಇವಾಗ ನಾ ಪುಟ್ಟಿ ಮುಚ್ಕೊಂಡು ಬಂದಿದ್ನಲ್ಲ, ಈ ಮುಚ್ಚಿಟ್ಟಿರ್ತಕ್ಕಂಥ ಪುಟ್ಟಿಯನ್ನು ತಗೋತಿದ್ದೀನಿ. ಈ ರೀತಿ ಇರ್ತದೆ. ಅಂದ್ರೆ ಬಿಸಿ ನೀರಾಗ ಹಾಕಿರ್ತೀನಲ್ಲ, ಒಂದು ಉಗಿ ಏನಾಗುತ್ತೆ ಅಂತಂದ್ರೆ ಇದು ಕುದ್ದಂಗೆ ಆಗಿರ್ತದೆ. ಹಾಗಾಗಿ ನಾನು ಏನು ಮಾಡೀನಿ, ಮುಚ್ಚಿರ್ತಕ್ಕಂಥ ಪ್ಲೇಟ್ನ ತೆಗೆದಿಟ್ಕೊಂಡು ಮತ್ತೆ ಬಿಸಿ ನೀರೊಳಗೆ ಏನು ಮಾಡ್ಕೋತೀನಿ ಅಂತಂದ್ರೆ ಇದನ್ನು ಕಲಿಸ್ಕೋತೀನಿ. ಬಿಸಿನೀರು ಹಾಕ್ಕೊಂಡೇ ಕಲಿಸ್ಕೋಬೇಕು, ತಣ್ಣೀರು ಮಿಕ್ಸ್ ಮಾಡ್ಕೋಬಾರ್ದು. ಇವಾಗ ನಾನು ಮತ್ತೇನು ಮಾಡ್ತೀನಿ ಅಂತಂದ್ರೆ ಬಿಸಿ ನೀರು ಹಾಕಿ ಸ್ವಲ್ಪ ಸ್ವಲ್ಪ ಏನು ಮಾಡ್ತೀನಿ ಅಂತಂದ್ರೆ ಬಿಸಿನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಏನು ಮಾಡ್ತೀನಿ, ಕಲಿಸ್ಕೋತೀನಿ. ಹೌದಾ? ಬಿಸಿನೀರಾಗ ಹಾಕಿದ್ರೆ ಗರಿ ಗರಿಯಾಗಿ ಏನು ಹೋಗ್ತಾ ಅಂದ್ರೆ ಚಕ್ಲಿ ಬರ್ತಾವೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂತಂದ್ರೆ ಬಿಸಿನೀರಾಗ ಹಾಕ್ಕೊಂಡು ಕಲಿಸ್ಕೋತೀನಿ. ನಾವು ಹಿಟ್ಟು ಕಲ್ಸ್ಕೊಂಡಿದ್ವಲ್ಲ, ಈ ಹಿಟ್ಟನ್ನ ಏನು ನೋಡಿ ನಾನು ಏನು ಮಾಡಿದ್ದೀನಿ ಅಂತಂದ್ರೆ ಇವಾಗ ಕಲ್ಸ್ಕೊಂಡಿದ್ದ ಹಿಟ್ಟನ್ನ ಈ ರೀತಿ ಕೈಯಲ್ಲಿ ಫ್ರೆಶ್ ಮಾಡ್ಕೋತೀನಿ, ಒತ್ಕೋತೀನಿ. ಇವಾಗ ಚಕ್ಲಿ ಮನೆಯೊಳಗೆ ಏನು ಮಾಡ್ತೀನಿ ಅಂದ್ರೆ ಹಿಟ್ಟನ್ನು ಹಾಕ್ಕೊಂಡು ಚಕ್ಲಿಯನ್ನು ಒತ್ತದನ್ನು ತೋರಿಸ್ತೀನಿ ನೋಡಿರಿ. ಇವಾಗ ಈ ರೀತಿ ನಾವೇನು ಮಾಡ್ಬೇಕಂತಂದ್ರೆ ಚಕ್ಲಿನ ಫ್ರೆಶ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿ ಚಕ್ಲಿನ ಹಾಕೋಬೇಕು. ನೋಡಿ, ಎಲ್ಲಿ ಏನಾಗಲ್ಲ ಅಂತಂದ್ರೆ ಕಟ್ಟಾಗಲ್ಲ. ಈ ರೀತಿ ನಾವೇನು ಮಾಡಬೇಕು, ಹಾಕೋಬೇಕು. ನೋಡಿ,
ಗಟ್ಟಿ ಭಾಳ ಆಗೈತಿ.
ಈ ರೀತಿ ನಾವೇನು ಮಾಡ್ಬೇಕಂದ್ರೆ ಚಕ್ಲಿಯನ್ನು ನೋಡಿ ಹಿಟ್ಟು ಸ್ಮೂತಾಗಿ ನಾನು ನಾದ್ಕೊಂಡಿದ್ದೀನಿ. ಹಾಗಾಗಿ ಏನಾಗ್ತದ, ನೀಟಾಗಿ ಚಕ್ಲಿ ಬರ್ಲಾಕತ್ತಾವ ನೋಡಿ. ಈ ರೀತಿ ಏನು ಮಾಡ್ಬೇಕಂದ್ರೆ ನಾವು ಚಕ್ಲಿನ ಹಾಕೋಬೇಕು. ನಾ ಏನು ಮಾಡೀನಿ ಅಂತಂದ್ರೆ ಈ ಬಾಣಲಿ ತುಂಬ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಮತ್ತೆ ಗ್ಯಾಸ್ ಏನು ಮಾಡ್ತೀನಿ ಅಂತಂದ್ರೆ ಆನ್ ಮಾಡ್ಕೋತೀನಿ. ಸ್ವಲ್ಪ ಹೊತ್ತು ಎಣ್ಣೆಯನ್ನು ಕಾಸ್ಲಿಕ್ಕೆ ಬಿಡ್ತೀನಿ. ಇವಾಗ ಎಣ್ಣೆ ಕಾಯ್ದಿದೆ ಅಂತ ನೋಡ್ಕೊಂಡು ನಾವೇನು ಮಾಡೋಣ, ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಹಾಕೊಂಡು ನೋಡಬೇಕು. ಅದು ಮೇಲೆ ಬರಬೇಕು ನೋಡಿ. ಈ ರೀತಿ ಮೇಲೆ ಬಂತಂದ್ರೆ ಎಣ್ಣೆ ಕಾಯ್ದಿದೆ ಅಂತ ನಾವೇನು ಮಾಡಬೇಕು ತಿಳ್ಕೊಬೇಕು. ಇವಾಗ ನಾವೇನು ಮಾಡೋಣ ಅಂತಂದ್ರೆ ಒಂದೊಂದಾಗಿ ಚಕ್ಲಿಯನ್ನು ಎಣ್ಣೆಯಲ್ಲಿ ಬಿಡೋಣ. ನಾನು ಎಣ್ಣೆಯಲ್ಲಿ ಏನು ಮಾಡತ್ತೀನಿ ಅಂತಂದ್ರೆ ಚಕ್ಲಿ ಬಿಡ್ತಿದ್ದೀನಿ ನೋಡಿ. ಈ ರೀತಿ ಈ ರೀತಿ ನಾವೇನು ಮಾಡಿ ನಾವು ಇರ್ತೀವಲ್ಲ, ಅದನ್ನ ಮೇಲೆ ನಾವು ಏನು ಮಾಡಬಾರ್ದು, ಒಮ್ಮಲ್ಕೆ ಕೈ ಆಡಿಸ್ಬಾರ್ದು. ಇಲ್ಲಾಂದ್ರೆ ಅದ್ರ ಬಾಯಿ ಏನು ಮಾಡ್ತದಂದ್ರೆ ಬಿಟ್ಕೋತೈತಿ ನೋಡಿ. ಈ ರೀತಿ ನಾವು ಏನು ಮಾಡ್ಬೇಕು, ಹಾಕೊಂಡಿದ್ವಲ್ಲ, ಇವಾಗ ಏನು ಮಾಡ್ಬೇಕು, ನಾವು ಚಕ್ಲಿಯನ್ನು ಹೊಳಸ್ಬೇಕು ನೋಡಿ. ಗ್ಯಾಸಿನ ಉರಿ ಒಳಗೆ ಇಟ್ಕೋಬೇಕು ನೋಡಿ ಫ್ರೆಂಡ್ಸ್. ಈ ರೀತಿ ಏನು ಮಾಡ್ಬೇಕು, ನಾವು ಚಕ್ಲಿನ ಮಾಡ್ಕೋಬೇಕು. ಇವಾಗ ಚಕ್ಲಿ ಬೆಂದಿದೆ ನೋಡಿ ಫ್ರೆಂಡ್ಸ್. ಇವಾಗ ಚಕ್ಲಿ ಏನಾಯ್ತಂದ್ರೆ ರೆಡಿಯಾಗಿದೆ. ಈ ರೀತಿಯಾಗಿ ಇರ್ಬೇಕು ನೋಡಿ. ಚಕ್ಲಿ ಹೆಂಗಿರ್ಬೇಕಂತಂದ್ರೆ ಈಗ ನೋಡ್ರಿ ಎಷ್ಟು ಸ್ಮೂತ್ ಇದೆ, ಬಿರುಸಿಲ್ಲ. ಮುಟ್ಟಿದ ತಕ್ಷಣ ಏನಾಗ್ತದ, ಪುಡಿ ಪುಡಿ ಆಗ್ತದಲ್ಲ. ಈ ರೀತಿ ಗರಿ ಗರಿಯಾಗಿ ಚಕ್ಲಿ ಬರ್ತಾವೆ.
ಇವಾಗ ಚಕ್ಲಿಗಳು ಸವಿಯಲು ಸಿದ್ಧವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.